ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಕ್ಷೇತ್ರದ ಕೊಟ್ಟೂರು ಹೊಸ ತಾಲೂಕು ವ್ಯಾಪ್ತಿಗೆ ಬರುವ ಹನುಮನಹಳ್ಳಿ ಗ್ರಾಮದಿಂದ ಕೊಟ್ಟೂರಿನವರೆಗೆ ರಸ್ತೆ ಪ್ಯಾಚ್ ವರ್ಕ್ ಕಳಪೆ ಕಾಮಗಾರಿ ನಡೆದಿದೆ. ಇದರ ಬಗ್ಗೆ ಸಾರ್ವಜನಿಕರು ಪಿಡಬ್ಲ್ಯೂಡಿ ಅಧಿಕಾರಿ ವೆಂಕಟರಮಣ ಅವರಿಗೆ ಸಾರ್ವಜನಿಕರು ಫೋನ್ ಕರೆಯ ಮೂಲಕ ಸಾರ್ವಜನಿಕರು ತಿಳಿಸಿದ್ದಾರೆ. ಆ ಭಾಗಕ್ಕೆ ಸಂಬಂಧಿಸಿದ ನಾಗೇಶ್ ಇಂಜಿನಿಯರ್ ಮತ್ತು ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರ ಅಧಿಕಾರಿ ವೆಂಕಟರಮಣ ಕ್ಯಾರೆ ಎನ್ನುತ್ತಿಲ್ಲವಂತೆ. ನೀವು ದುಡ್ಡಿಗಾಗಿ ಹೀಗೆಲ್ಲ ಮಾಡಿರುವರಂತೆ, ಇಲ್ಲಿನ ಜನಗಳೇ ಸರಿ ಇಲ್ಲ ಎಂದು ನನಗೆ ನಾಗೇಶ್ ರವರು ಹೇಳಿದರು. ಅಲ್ಲಿನ ಗುತ್ತಿಗೆದಾರರು ಕುಮಾರ್ ನಾಯಕ್ ಅವರು ಹೇಳುವಂತೆ ಇದಕ್ಕೆ ಅವರಿಗೆ ಏನು ತೋಚದೆ ಮಾಧ್ಯಮದವರಿಗೆ ತಿಳಿಸಿದರು.
ಈಗ ನಾನು ಒಂದೇ ಕ್ವಶನ್, ಡಾಂಬರ್ ಹಾಕೋಕ್ಕಿಂತ ಮುಂಚೆನ ಜಂಗಲ್ ಕಟಿಂಗ್ ಮಾಡ್ಬೇಕಾ, ಏನು ಡಾಂಬರ್ ಹಾಕಿ ಜಂಗಲ್ ಕಟಿಂಗ್ ಮಾಡಕ್ಕೆ?
ಜಂಗಲ್ ಕಟಿಂಗ್ ಮಾಡಕ
ಆ್ಯಕ್ಚುಲಿ ನಾನು ಏನು ಹೇಳಂಗೇ ಇಲ್ಲ, ನಮ್ಗೆ ಸೆಕ್ಷನ್ ಕೊಟ್ಟಿಲ್ಲ.
ಯಾಕೆ ಕೇಳಂಗಿಲ್ಲ? ನೀವು ಇಲ್ಲಿ ಹಾಕಿದಿರಿ, ಮತ್ತೆ ಇಲ್ಲಿ ಹಾಕಿದಿರಿ.
ಸರ್
ನೋಡಕ್ ಬಂದೀವಿ ರೀ, ವರ್ಕ್ ನೋಡಕ್
ನೋಡಕ್ಕೆ ಏನು ನೋಡಕ್ಕೆ
ತ ತ ತ ತ ತ
ಬಂದೀವಿ,
ಬಂದಿರಿ?
ಒಂದು ನಿಮಿಷ. ಯಾಕೆ ಸರ್ ಯಾಕೆ ಸರ್ ಹೇಳಂಗಿಲ್ಲ?
ಏನು ನೋಡಕ್ಕೆ ಬಂದಿರಿ? ಏನು ನೋಡಕ್ಕೆ ಬಂದಿರಿ?
ವರ್ಕ್ ನೋಡಕ್ ಬಂದೀವಿ, ವರ್ಕ್ ನೋಡೋದು ಬೇಡವಾ?
ಯಾವ ವರ್ಕ್ ಯಾವ ವರ್ಕ್ ನೋಡಕ್ಕೆ ಬಂದಿರಿ?
ಅಲ್ಲ ಸರ್ ಅಲ್ಲ ಸರ್ ಈ ಭಾಗದ ಇಂಜಿನಿಯರ್ ಯಾರು?
ನಾಗೇಶ್ ಸರ್,
ಮತ್ತು ನೀವು ಬಂದಿರಲ್ಲ.
ನೀವು ಯಾಕೆ ಬಂದಿರಿ?
ನಾವು ಹೊಸ ಹೊಸಬ್ರು ಬಂದೀವಿ, ಅದಕ್ಕೆ ಬಂದೀವಿ.
ಅಲ್ಲ, ನೀವು ಈ ಭಾಗಕ್ಕೆ ನಿಮ್ಮನ್ನ ಜ ಇದನ್ನ ಜಾಯ್ನ್ ಆಗಿರಲ್ಲ?
ಹೊಸಬ್ರು ಬಂದಿರು.
ನಾವು ಕೂಡ್ಲಿಗಿ ಸೆಕ್ಷನ್ ಜಾಯ್ನ್ ಆಗಿದೆ ಅಷ್ಟೇ, ನಿಮ್ಗೆ ಸೆಕ್ಷನ್ ಕೊಟ್ಟಿಲ್ಲ ಇನ್ನು.
ಹಾಂ,
ವರ್ಕ್ ನೋಡಕ್ ಬಂದೀವಿ ಅಷ್ಟೇ. ವರ್ಕ್ ನೋಡೋದು ಬೇಡವಾ?
ಹೌದಾ? ವರ್ಕ್ ನೋಡಿರಲ್ಲ. ಈಗ ಕಳಪೆ ಕಾಮಗಾರಿಯಿಂದ ಕೂಡಿದೆ, ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಹಾಂ, ಏನು ನಾನು ಹೇಳಿದ್ನಲ್ಲ ಮೊದಲು, ನಮ್ಗೆ ಫಸ್ಟು ಮಾತಾಡೋ ಪವರ್ಸ್ ಇರಲ್ಲ, ಮಾತಾಡೋ ಪವರ್ಸ್ ನಮಗಿರಲ್ಲ.
ನೀವು ಮಾಧ್ಯಮದವ್ರಿಗೆ ಒಂದು ನಿಮಿಷ ಸರ್. ಅಲ್ಲ ಸರ್, ನೀವು ಮಾಧ್ಯಮದವ್ರಿಗೆ ಎಸ್ಟಿಮೇಷನ್ ಕಾಪಿ ಕೊಟ್ರು ಅಂತಂದರೆ ಆಫೀಸ್ನಾಗ ಹೋಗಿ ಕೇಳಿ ಕೊಡ್ರಿ, ಅಷ್ಟೊತ್ತಿಗೆ ಕೆಲಸ ಮಾಡ್ರಿ ಅಂತಂದು ಹೇಳ್ತಾರೆ. ಇದು ಎಷ್ಟು ಸಮಂಜಸ?
ಕೆಲಸ ಮಾಡ್ರಿ ಅಂತ ಯಾರಂದ್ರು, ನಾನು ನಿಲ್ಸ್ರಿ ಕೆಲಸ ನಿಲ್ಸ್ರಿ ಅಂತ ನಾನು ಹೇಳಿದ್ನಲ್ಲ, ಕೆಲಸ ನಿಲ್ಸ್ರಿ ಅದಕ್ಕಿಲ್ಲಂತೆ.
ಮತ್ತೆ ಜಂಗಲ್ ಕಟಿಂಗ್ ಮಾಡ್ಬೇಕಾ ಫಸ್ಟ್ ಫಸ್ಟ್ ಕೆಲಸ ಮಾಡ್ಬೇಕಾ? ಅಲ್ಲಿ ಜಂಗಲ್ ಕಟಿಂಗ್ ಮಾಡಕ್ಕೆ ಫಸ್ಟ್ ಕೆಲಸ ಮಾಡ್ಬೇಕಾ?
ಅದು ಮೇಂಟೆನೆನ್ಸ್ ವರ್ಕ್ ಬರುತ್ತೆ, ಎಸ್ಟಿಮೇಷನ್ ಮಾಡಿದವ್ರಿಗೆ ಗೊತ್ತಿರುತ್ತೆ.
ಹೌದಾ?
ಹಾಂ,
ಎಸ್ಟಿಮೇಟ್ ನೀವು ಮಾಡಿಲ್ಲ?
ಅಂದ್ರೆ ನಿಮಗೆ ಗೊತ್ತಿಲ್ಲ ಅಂಕಾರ.
ನಾವು ಮಾಡಿಲ್ಲ, ನಮ್ದು
ನೀವು
ಹಾಂ ಹಾಂ
ವರ್ಕಲ್ಲ, ನಮ್ದು ವರ್ಕಲ್ಲ ಇದು, ನಾವು ಮಾಡಿಲ್ಲ.
ಎಸ್ಟಿಮೇಷನ್ ನೀವು ಮಾಡಿಲ್ಲ, ನಿಮ್ಮದಲ್ಲ ವರ್ಕ್ ಅಲ್ಲ, ಆದರೂ ಬಂದಿರಿ ನೀವು.
ಹ್ಞೂ, ನೋಡಕ್ಕೆ ಬಂದ್ವಿ.
ವೆಂಕಟೇಶ್ ಅಂತ ಸರ್, ಜೋಳಕೂಡ್ಲಿ ನಮ್ಮದು.
ಹಾಂ
ಕೊಟ್ಟೂರಿಗೆ ಹೋಗ್ತಾ ಇದ್ದೀವಿ. ಸರಿಯಾದ ರೀತಿಯಿಂದ ಪ್ಯಾಚ್ ವರ್ಕ್ ಆಗಿಲ್ಲ ಸರ್, ಸೈಡೆಲ್ಲ ಕಟ್ಟಿಂಗ್ ಆಗಿಲ್ಲ.
ಹಾಂ
ಆಮ್ಯಾಕೆ ಇದು ಸಿಂಗಲ್ ರೋಡ್ ಆಗಿರೋದ್ರಿಂದ ಸೈಡ್ ತಗೊಳಕರ ಸ್ಕಿಡ್ ಆಗಿ ಎಷ್ಟೋ ಜನ ಬಿದ್ದಿದ್ದಾರೆ ಸರ್, ಬಿದ್ದು ಕಾಲು ಮುರ್ಕೊಂಡಿದ್ದಾರೆ.
ಒಂದು ಪ್ರಸಂಗ ಏನಪ್ಪ ಅಂದ್ರೆ, ಇದನ್ನ ಮ್ಯಾಲೆ ಹಾಕಿರ್ತಾರೆ ಅಷ್ಟೇ, ಒಳಗಡೆ ಒಂದು ಸ್ವಲ್ಪನೂ ಬಗ್ದಿರಲ್ಲ.
ಹಾಂ ಹಾಂ.
ಹಂಗೆ ಮೇಲೆ ಒಂದು ಎರಡು ಇಂಚ್ ಮೂರು ಇಂಚ್ ಗಾಳಿ ಊದಿಸ್ತಾರದು, ಅಲ್ಲಿ ಜಲ್ಲಿ ಪಿಲ್ಲಿ ಇರೋದನ್ನ ತಕೊಂಬಿಡ್ತಾರೆ, ಅದು ಅದಕ್ಕೂ ಬರಲ್ಲ. ಹಂಗಾಗ್ಬಿಟ್ಟು ಸ್ವಲ್ಪ ನೀಟಾಗಿ ಬಗದು ಆಮೇಲೆ ಫಾರ್ಟಿ ಎಮ್ ಎಮ್ ಜಲ್ಲಿ ಹಾಕಿ ಅದಕ್ಕೇನು ಸ್ವಲ್ಪ ದಮಾಸ್ ಮಾಡಿ ಮಾಡಿದರೆ, ರೋಲರ್ ಹಾಕಿ ಮಾಡಿದರೆ ನೀಟಾಗಾರ ಆಕತಿ. ಇಲ್ಲಾಂದ್ರೆ ಇದು ಮಾಡೋದು ಒಂದೇ ಬಿಡೋದು ಒಂದೇ ಇದು.
ಈ ವರದಿಯನ್ನು ನೋಡಿದ ಮೇಲೆ ಶಾಸಕರಾದ ಶ್ರೀನಿವಾಸ್ ಎನ್ ಟಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರ ಇಂತಹ ಅಧಿಕಾರಿಗಳು ಪಾಪ ಎಂದು ಸುಮ್ಮನಿರುವರೋ ಅಥವಾ ಕಾನೂನು ಕ್ರಮ ಜರುಗಿಸುವರೋ ಕಾದು ನೋಡೋಣ. ವರದಿಗಾರರು Pradeep Kumar, A to Z news, Kottur taluk.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.